ಇನ್ನು ಕನ್ನಡ ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿದ ಅತಿ ದೊಡ್ಡ ಕಲಾವಿದ ಅಂತಂದರೆ ಅದು ನಮ್ಮ ಮುಖ್ಯಮಂತ್ರಿ ಚಂದ್ರು ಅಂತ ಹೇಳ್ಬೋದು. ಇನ್ನು ಸೂರ್ಯವಂಶ ಸಿನಿಮಾದಲ್ಲಿ ಅವರು ಖ್ಯಾತ ವಿಲನ್ ಆಗಿ ಕೂಡ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಹೌದು, ಖ್ಯಾತ ವಿಲನ್ ಆಗಿ ಕಾಣಿಸ್ಕೊಂಡ್ರಂತ ನಮ್ಮ ನಟರಾದಂಥ ಮುಖ್ಯಮಂತ್ರಿ ಚಂದ್ರ ಅವರು ಸುಮಾರು 500ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಬೇರೆ ಬೇರೆ ಭಾಷೆಗಳು ಕೂಡ ಅಭಿನಯಿಸಿದ್ದಾರೆ. ಕನ್ನಡದಲ್ಲಿ ಪೋಷಕ ಪಾತ್ರಗಳಲ್ಲಿ ಕೂಡ ಕಾಣಿಸ್ಕೊಂಡಿರುವಂಥ ಇವರು ಅತಿ ದೊಡ್ಡ ಪಾತ್ರವನ್ನು ಕೂಡ ಇವರು ಮಾಡಿದರು. ಹೀಗೆ ಮಾಡ್ತಿರುವಂಥ ಅತಿ ದೊಡ್ಡ ಕಲಾವಿದ ಅಂದರೂ ಕೂಡ ಇವ್ರನ್ನ ತಪ್ಪಾಗಲಾರದು. ಇಂಥ ಅತಿ ದೊಡ್ಡ ಕಲಾವಿದ ಇದೀಗ ಕೇವಲ ನೆನಪಾಗಿ ಮಾತ್ರ ಉಳಿದಿರುವಂಥದ್ದು. ಹೌದು ಸ್ನೇಹಿತರೆ, ಇನ್ನು ಈ ಇರುವಂಥ ಸಂದರ್ಭದಲ್ಲಿ ಚಿತ್ರರಂಗದಲ್ಲಿ ಅವರೇ ಛಾಪನ್ನು ಮೂಡಿಸಿದಂಥ ಮುಖ್ಯಮಂತ್ರಿ ಚಂದ್ರ ಅವರು ಈಗ ಇಂದು ನೆನಪು ಮಾತನಾಡ್ಬೋದು. ಯಾಕೆಂತಂದರೆ ಚಿತ್ರರಂಗದ ಈಗಾಗಲೇ 12 ವರ್ಷಗಳು ಆಗೋಯ್ತು ಧೋರಣೆ ಹೊಡೆದರು. ರಾಜಕೀಯಕ್ಕೆ ಬಂದರು, ರಾಜಕೀಯದಲ್ಲೂ ಕೂಡ ನಿವೃತ್ತಿ ಘೋಷಣೆ ಮಾಡಿದ್ರು. ಸದ್ಯ ಈಗ ಮಕ್ಕಳ ಮೊಮ್ಮಕ್ಕಳ ಜೊತೆ ನೆಮ್ಮದಿ ಜೀವನ ಸಾಗಿಸ್ತಿದ್ದಾರೆ ಮತ್ತು ಸ್ವಂತ ಉದ್ಯಮವನ್ನು, ರೆಸಾರ್ಟ್ಗಳನ್ನು ಕೂಡ ಮಾಡಿದ್ದಾರೆ ಮುಖ್ಯಮಂತ್ರಿ ಚಂದ್ರ ಅವರು. ಸುಮಾರು 500ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥ ಇವರು ಕೆಲವೊಂದು ಸೀರಿಯಲ್ಗಳಲ್ಲಿ ಕೂಡ ಪೋಷಕ ಪಾತ್ರಗಳಲ್ಲಿ ಇತ್ತೀಚೆಗೆ ಕಾಣಿಸಿಕೊಂಡಿದ್ದರು. ಇಂದು ಅದ್ಭುತವಾದಂಥ ಕಲಾವಿದ ಮುಖ್ಯಮಂತ್ರಿ ಚಂದ್ರ ಅವರು ಇಂದು ನೆನಪಾಗಿ ಉಳಿದಿರೋದು ನಿಜಕ್ಕೂ ಕೂಡ ಚಿತ್ರರಂಗದಲ್ಲಿ ಇದನ್ನು ಹೇಳ್ಬೋದು. ಸದ್ಯ ಈಗಾಗಲೇ 81 ವರ್ಷ ವಯಸ್ಸಾಗಿರುವಂಥ ಮುಖ್ಯಮಂತ್ರಿ ಚಂದ್ರ ಅವರು ಕೆಲವೊಂದು ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲ್ತಿದ್ದಾರೆ. ಏನೇ ಇಲ್ಲಿ ಮುಖ್ಯಮಂತ್ರಿ ಚಂದ್ರ ಅವರು ಚಿತ್ರರಂಗದಿಂದ ನೆನಪಾಗಿ ಮಾತ್ರ ಉಳಿದಿರೋದು ವಿಪರ್ಯಾಸವೇ ಸರಿ ಅಂತಲೇ.